Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮೊದಲಿಗೆ ajith ಹಾಗೆ bhumi ಮತ್ತು ಸತ್ಯಣ್ಣ ಮೂರು ಜನನೂ ಕೂಡ ಶೂಟಿಂಗ್ ನೋಡೋದಕ್ಕೆ ಅಂತ ಹೇಳಿ ಹೋಗಿರ್ತಾರೆ. ಅಲ್ಲಿ ಈ ಸ್ವಾಮೀಜಿ ಭಿಕ್ಷುಕನ ಪಾತ್ರ ಮಾಡಿರ್ತಾನೆ. ಅವಾಗ bhumi ಕಂಡುಹಿಡಿತಾಳೆ, ಸಾಹೇಬ್ರೆ ಇವರು ನಮ್ಮ ಮನೆಗೆ ಸ್ವಾಮೀಜಿ ಥರ ಬಂದಿದ್ರಲ್ಲ ವೇಷ ಹಾಕ್ಕೊಂಡು, ಅವನೇ ಇವನು ಅಂತ ಹೇಳಿ ಹೇಳ್ತಾಳೆ bhumi. ಆಗ ಸತ್ಯಣ್ಣನೂ ಕೂಡ ಹೌದು bhumi, ajith ಇವನು ಅವನೇ, ಇವನು ನಟ ಭಯಂಕರ, ಇವನು ಏನು ಕಮ್ಮಿ ಇಲ್ಲ, ಇವನು ಎಲ್ಲ ಪಾತ್ರನೂ ಮಾಡ್ತಾನೆ ಅಂತ ಹೇಳಿ ಸತ್ಯಣ್ಣ ಹೇಳ್ತಾನೆ. ಆಗ ajith ಹೇಳ್ತಾನೆ, ನಾನು ಹೇಳಿರ್ಲಿಲ್ವಾ ಅಜ್ಜಿ ಏನೋ ಪ್ಲ್ಯಾನ್ ಮಾಡಿದ್ದಾರೆ, ನೀವು ಇದನ್ನು ನಂಬ್ತೀರಾ ಅಂತ ಹೇಳಿಬಿಟ್ಟು, ಆದರೂ ನೀವು ನಂಬ್ತಿದ್ದೀರಲ್ಲ ಅಂತ ಹೇಳಿ ajith ಹೇಳ್ತಾನೆ. ಹಾಗೆ ಹುಡುಕೊಂಡು ಕರ್ಕೊಂಡು ಬಂದಾಗ ಅಜ್ಜಿ ಮತ್ತು ಅಪೇಕ್ಷೆ ಇಬ್ಬರೂ ಕೂಡ ಶಾಕ್ ಆಗ್ತಾರೆ. ಅಯ್ಯೋ ನಾವಿವಾಗ ಸಿಗಾಕೊಂತೀವಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಮುಖದಲ್ಲಿ ತುಂಬಾ ಗಾಬರಿ ಆಗಿರ್ತಾರೆ. ಹಾಗೆ ಏನಾದರೂ ಮಾಡಿ bhumi ಮತ್ತು ajithನ ನಾವು ದೂರ ಮಾಡಲೇಬೇಕು, ಅವರನ್ನು ಒಂದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಈ ಕಡೆ ajith ಅವನನ್ನು ಹುಡುಕೊಂಡು ಕರ್ಕೊಂಡು ಬಂದ ತಕ್ಷಣವೇ, ಬನ್ನಿ ಸಾಹೇಬ್ರೆ, ನಾನಿವಾಗ ನೀವು ಮಾಡಿದ ಪ್ಲ್ಯಾನ್ಗೆಲ್ಲ ನಾನು ತೆರೆ ಎಳೆಯೋದಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿರೋದು ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಸಂಗೀತಂಗೆ ಮತ್ತು ಸತ್ಯಂಗೆ ಇಬ್ಬರಿಗೂ ಕೂಡ ಖುಷಿ ಆಗ್ತಿರುತ್ತೆ. ಸಂಗೀತಂಗೆ ಸ್ವಲ್ಪ ಟೆನ್ಷನ್ ಆಗುತ್ತೆ, ಏನಪ್ಪ ಇದು ಈ ಥರ ಮಾಡಿದಾರಲ್ಲ ಅಂತ ಹೇಳ್ಬಿಟ್ಟು. ಸತ್ಯನಂಗೆ ಫುಲ್ ಖುಷಿಯಾಗಿರುತ್ತೆ bhumi ಹಾಗೆ ajithನ ಒಂದು ಮಾಡೋದಕ್ಕೆ ಅಂತ ಹೇಳಿ. ಈ ಕಡೆ bhumi ಹತ್ರ ಕರ್ಕೊಂಡೋಗ್ಬಿಟ್ಟು, ಚಿನ್ನ ನೋಡು, ನಾನು ಇವನನ್ನ ಕರ್ಕೊಂಡು ಬಂದಿದ್ದೀನಿ, ನನ್ನನ್ನು ನಿನ್ನನ್ನು ದೂರ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಇವರು ಮಾಡಿದ ಪ್ಲ್ಯಾನ್ಗೆಲ್ಲ ನಾನಿವತ್ತು ತೆರೆ ಎಳೀಲೇಬೇಕು ಅಂತ ಹೇಳಿ ajith ಹೇಳ್ತಾನೆ. ಈ ಕಡೆ ಅಜ್ಜಿ ಹಾಗೆ ಮತ್ತು ಅಪೇಕ್ಷಂಗೆ ಹೇಳ್ತಾನೆ, ಅಜ್ಜಿ ನೀವು ಮಾಡಿದ ಪ್ಲ್ಯಾನ್ಗೆ ನನ್ನನ್ನು ಭೂಮಿನ ಯಾವತ್ತೂ ನೀವು ದೂರ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಅಜ್ಜಿ ಮೇಲೆ ಸವಾಲು ಮಾಡ್ತಾನೆ. ಭೂಮಿನೂ ಕೂಡ ಪಾಪ ತುಂಬಾ ಟೆನ್ಷನಲ್ಲಿರ್ತಾಳೆ, ಯಾಕಂದರೆ ಅವಳು ಒಂದು ವರ್ಷಕ್ಕೆ ಮದುವೆ ಆಗಿರ್ತಾಳಲ್ಲ, ಹಾಗಾಗಿ ಭೂಮಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿನೇ ಇರುತ್ತೆ, ನನ್ನಿಂದಾಗಿ ಮನೆಯವ್ರನ್ನೆಲ್ಲ ದೂರ ಮಾಡ್ಕೊತಿದ್ದಾರಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಈ ಕಡೆ ಸ್ವಾಮೀಜಿ ಬಂದ್ಬಿಟ್ಟು, ತಪ್ಪಾಯಿತು ನಂದು ಈ ಥರ ಮಾಡಿದ್ದಕ್ಕೆ, ನನ್ನನ್ನು ಬಿಟ್ಬಿಡಿ, ನಿಮ್ಮ ಜಾತಕದಲ್ಲಿ ಯಾವತ್ತೂ ಯಾವುದೇ ದೋಷ ಇಲ್ಲ, ನೀವು ಯಾವಾಗಲೂ ಖುಷಿಯಾಗಿರ್ತೀರ, ನಾನು ಮಾಡಿದ್ದೆಲ್ಲ ತಪ್ಪಾಯಿತು, ಬಿಟ್ಬಿಡಿ, ನಾನು ಹೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ನಾನು ಈ ಕೆಲಸನ ದುಡ್ಡಿಗೋಸ್ಕರ ಮಾಡಿದ್ದು, ಇನ್ನೊಂದು ಸಲ ನಾನು ಈ ತಪ್ಪು ಯಾವತ್ತೂ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಾಮೀಜಿ ಕೈನೆಲ್ಲ ಮುಗಿದ್ಬಿಟ್ಟು ajith ಹತ್ರ ಬೇಡ್ಕೊತಾನೆ. ಬೇಡ್ಕೊಂಬಿಟ್ಟು ಸತ್ಯಣ್ಣನ ಹತ್ರ ಬಟ್ಟೆ ಇರುತ್ತಲ್ಲ ಅದನ್ನು ಇಸ್ಕೊಂಡು ಓಡ್ತಾನೆ ಮನೆಯಿಂದ ಹೊರಗಡೆ. ಈ ಕಡೆ ajith ಭೂಮಿನ ಹಿಡ್ಕೊಂಡು, ಅಜ್ಜಿ ಒಂದು ಮಾತು ಕೇಳಿಸ್ಕೊಳ್ಳಿ, ನನ್ನನ್ನು ಭೂಮಿನ ಯಾವತ್ತೂ ದೂರ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ನಾನು ಭೂಮಿಗೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀನಿ ಅಂತ ಹೇಳಿ, ಇವಳು ನನ್ನ ಹೆಂಡತಿ ಅಂತ ಹೇಳಿ ಹೇಳ್ತಾನೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you.